ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ಹೋಮ್ ರೆಮಿಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ಕಪ್ಪಗಿರುವವರು ಕೂಡ ಬೆಳ್ಳಗಾಗಬಹುದು. ನಾನೀಗ ಹೇಳುವ ಹೋಮ್ ರೆಮಿಡಿ ಹಚ್ಚಿದರೆ ಉಂಟಲ್ಲ, ನೀವು ಇದನ್ನು ದಿನಾ ಮಾಡ್ತಾ ಹೋದರೆ ಉಂಟಲ್ಲ, ನೀವು ಎಷ್ಟೇ ಕಪ್ಪಗಿದ್ದರೂ ಕೂಡ ಬೆಳ್ಳಗಾಗ್ತೀರ. ಇವಾಗ ನೀವು ಕಮೆಂಟ್ ಮಾಡೋದು ಅಂತ ಹೇಳಿದರೆ, ನನಗೆ ತುಂಬ ಜನರದ್ದು ಕಮೆಂಟ್ ಇದೇ ಬರ್ತದೆ. ಏನು ಅಂತ ಹೇಳಿದರೆ, ನೀವು ಬೆಳ್ಳಗಿದ್ದೀರಾ ಬಿಡಿ, ಕಪ್ಪಗಿರುವವರಿಗೆ ಹಚ್ಚಿ ತೋರಿಸಿ, ಕಪ್ಪಗಿರುವವರಿಗೆ ಹಚ್ಚಿ ತೋರಿಸಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ, ನಿಮ್ಮದು ಮುಖ ಎಲ್ಲ ಕ್ಲೀನ್ ಉಂಟು, ಕಲೆ ಎಲ್ಲ ಎಂತ ಇಲ್ಲ, ನೀವು ತುಂಬ ಕಲೆ ಉಂಟಲ್ಲ ಅಂಥವ್ರದ್ದು ಮುಖಕ್ಕೆ ಹಚ್ಚಿ ತೋರಿಸಿ, ನೀವು ಮಾಡೋದಲ್ಲ ಬೇರೆಯವರಿಗೆ ಹಚ್ಚಿ ತೋರಿಸಿ, ನೀವು ಬೆಳ್ಳಗಿದ್ದು ಬೆಳ್ಳಗಾಗಲಿಕ್ಕೆ ಮನೆ ಮದ್ದು ಅಂತ ಹೇಳ್ಕೊಂಡು ತೋರಿಸೋದಲ್ಲ, ಕಪ್ಪಗಿರುವವ್ರನ್ನು ತೋರಿಸ್ಕೊಂಡು ಆಮೇಲೆ ಬೆಳ್ಳಗಾಗಲು ಮನೆ ಮದ್ದು ಅಂತ ತೋರಿಸಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್. ಯಾಕಂತ ಹೇಳಿದರೆ, ತುಂಬ ಜನರಿಗೆ ಗೊತ್ತುಂಟು, ಅಂದರೆ ನನ್ನನ್ನು ಹಿಂದೆಯಿಂದ ಮುಂಚೆಯಿಂದ ನೋಡಿದವರಿಗೆ ಗೊತ್ತಿರ್ತದೆ, ಮುಂಚೆ ನಂದು ಕಲರ್ ಈ ಕಲರ್ ಇರಲಿಲ್ಲ. ಈ ಕಲರ್ ನನಗೆ ಇವಾಗ ಒಂದು 7-8 ವರ್ಷದಿಂದ ನನಗೆ ಕಲರ್ ಚೇಂಜ್ ಆಗ್ತಾ ಬರ್ತಾ ಉಂಟು. ಅಂದರೆ ನಾನು ಕಲರ್ ಬೆಳ್ಳಗೆ ಆಗ್ತಾ ಬರ್ತಾ ಇದ್ದೇನೆ. ಮುಂಚೆ ನಂದು ಈ ಕಲರ್ ಇರಲಿಲ್ಲ. ಮುಂಚೆ ಯಾವ ಕಲರ್ ಇತ್ತು ಅಂತ ಹೇಳ್ಕೊಂಡು ನಾನು ಫೋಟೋದಲ್ಲಿ ತೋರಿಸ್ತೇನೆ. ನನಗೆ ನಮ್ಮ ರಿಲೇಟಿವ್ಸ್ಗಳಿಗೆ, ನಮ್ಮ ಮನೆ ಹತ್ತಿರದವರಿಗೆ, ಅಂದರೆ ಮುಂಚೆ ಮನೆ ಹತ್ತಿರ ಅಂದರೆ ಅಕ್ಕಪಕ್ಕದವರಿಗೆ ಎಲ್ಲರಿಗೂ ಗೊತ್ತಿತ್ತು ನಾನು ಎಷ್ಟು ಕಲರ್ ಇದ್ದೆ ಮುಂಚೆ ಅಂತ ಹೇಳ್ಕೊಂಡು. ಅವರೇ ನನ್ನನ್ನು ನೋಡಿಕೊಂಡು ಆಶ್ಚರ್ಯ ಪಡ್ತಾರೆ. ಏನಂತ ಹೇಳಿದರೆ, ಅಷ್ಟು ಕಪ್ಪಗಿದ್ದಿ ನೀನು, ಈಗ ಹೇಗೆ ಇಷ್ಟು ಕಲರ್ ಬಂದೆ ಅಂತ ಹೇಳ್ಕೊಂಡು ಅವರೇ ನನ್ನನ್ನು ಕೇಳ್ತಾರೆ. ನಾನು ಆವಾಗ ಹೇಳ್ತೇನೆ, ನಾನು ಹೋಮ್ ರೆಮಿಡಿ ಎಲ್ಲ ಮಾಡ್ತೇನೆ ನೋಡಿ, ಅದನ್ನು ನೀವು ಕೂಡ ಮಾಡಿ, ಆವಾಗ ನಿಮ್ಮದು ಕಲರ್ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು ನಾನು ಅವರಿಗೆ ಹೇಳಿದ್ದೇನೆ. ಮುಂಚೆ ನಂದು ಯಾವುದು ಕಲರ್ ಇತ್ತು ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಯಾಕಂತ ಹೇಳಿದರೆ ನಂಬುದಿಲ್ಲ ಕೆಲವರು, ಆಯಿತಾ? ನಂಬದಿರುವುದಕ್ಕಿಂತ ಕಾರಣಕ್ಕೆ ನಾನು ನಿಮಗೆ ಫೋಟೋ ಕೂಡ ತೋರಿಸ್ತೇನೆ, ಪ್ರೂಫ್ ಕೂಡ ತೋರಿಸ್ತೇನೆ ನಂದು ಮುಂಚೆ ಯಾವ ಕಲರ್ ಇತ್ತಂತ. ಇವಾಗ ನೋಡಿದರೆ ಯಾವ ಕಲರ್ ಆಗಿದೆ ಫುಲ್ ಬಾಡಿಗೆ. ಇದು ನಾನು ಇವತ್ತು ಹೇಳೋದು ಹೋಮ್ ರೆಮಿಡಿ ಉಂಟಲ್ಲ, ಫುಲ್ ಬಾಡಿಗೆ, ಬರೀ ಮುಖಕ್ಕೆ ಮಾತ್ರ ಹಚ್ಕೊಂಡ್ರೆ ಚಂದ ಕಾಣುವುದಿಲ್ಲ. ಯಾಕಂದರೆ ಮುಖ ಮಾತ್ರ ಬೆಳ್ಳಗಾಗ್ತದೆ, ಕುತ್ತಿಗೆ ಕೈ ಕಾಲೆಲ್ಲ ಕಪ್ಪಿರ್ತದೆ. ಅದಕ್ಕೆ ನಾನು ಹೇಳುವ ಹೋಮ್ ರೆಮಿಡಿ ಉಂಟಲ್ಲ, ಫುಲ್ ಬಾಡಿಗೆ ಹಚ್ಚಿ ನಿಮ್ಮದು ಫುಲ್ ಬಾಡಿ ಕೂಡ ಬೆಳ್ಳಗಾಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ಮುಂಚೆ ಯಾವ ಕಲರ್ ಇದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ ಅಂತ ಹೇಳಿದ್ದೆ ಅಲ್ಲ, ನಾನು ಫೋಟೋ ತೋರಿಸ್ತೇನೆ ನಿಮಗೆ. ನೋಡಿ, ಇದೇ ನಾನು, ಆಯಿತಾ? ನಾನು ಯಾವ ಕಲರ್ ಇದ್ದೆ ಅಂತ ಹೇಳ್ಕೊಂಡು ನೋಡಿ. ನಂದು ಕೈಯೆಲ್ಲ ನೋಡಿ, ಅಷ್ಟು ಕಲೆ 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 ಥರ ಇತ್ತು ನೋಡಿ, ತುಂಬ ಕಲೆ ಕಲೆ ಥರ ಇತ್ತು. ಮತ್ತು ಮುಖ ಕೂಡ ತುಂಬ ಕಪ್ಪಗೆ ಇತ್ತು. ಇದು ನನ್ನ ಮಗಳು, ಆಯಿತಾ? ನನ್ನ ಮಗಳು, ಇದು ನಾನು. ಈ ಫೋಟೋ ನೋಡಿಕೊಂಡು ನಿಮಗೆ ಗೊತ್ತಾಗಿರಬೇಕು ಏನಂತ ಹೇಳಿದರೆ, ಎಷ್ಟು ಕಪ್ಪಗಿದ್ಲು ಇವಳು, ಇವಾಗ ಹೇಗೆ ಕಲರ್ ಚೇಂಜ್ ಆಯಿತು ಅಂತ ಹೇಳ್ಕೊಂಡು.
ನೋಡಿದ್ರಲ್ಲ, ಇದು ನಾನು, ಇದು ನನ್ನ ಮಗಳು, ಆಯಿತಾ? ನನ್ನ ಮಗಳಿಗೆ ನನಗೆ ಎಷ್ಟು ಕಲರ್ ಡಿಫರೆನ್ಸ್ ಉಂಟಂತ ಹೇಳ್ಕೊಂಡು ನೀವು ನೋಡಿ, ಕರೆಕ್ಟಾಗಿ ಗೊತ್ತಾಗ್ತದೆ, ಆಯಿತಾ? ನನ್ನ ಮಗಳಿಗೆ ಮತ್ತು ನನಗೆ ಎಷ್ಟು ಕಲರ್ ಡಿಫರೆನ್ಸ್ ಉಂಟಂತ. ಇವಾಗ ನಾನು ಮತ್ತು ನನ್ನ ಮಗಳು ಉಂಟಲ್ಲ, ಸೇಮ್ ಕಲರ್ ಆಗಿದ್ದೇವೆ, ಆಯಿತಾ? ಇಬ್ಬರು ಒಂದೇ ಕಲರ್ ಆಗಿದ್ದೇವೆ. ಮುಂಚೆ ಈ ಥರ ಇದ್ದೆ ನಾನು.
ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಲ್ಲ, ಅವರಿಗೋಸ್ಕರ ನಾನು ಹೇಳ್ತಾ ಇರೋದು, ನೀವು ಬೆಳ್ಳಗಾಗಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, ಇವತ್ತು ನೀವು ಎಂಥ ಕ್ರೀಮ್ ಹಚ್ಚಿದ್ರೂ ಕೂಡ ನಾಳೆ ಬೆಳ್ಳಗಾಗೋದಿಲ್ಲ. ಅದಕ್ಕೆ ತುಂಬ ಟೈಮ್ ತಗೊಳ್ತದೆ. ಅಂದರೆ ಎಷ್ಟು ವರ್ಷ ತಂಗೆ ನೋಡಿ, ನಾನು ಅದು ನನ್ನ ಮಗಳಿಗೆ ಉಂಟಲ್ಲ 1 ವರ್ಷ ಮಗು, ಇವಾಗ ನನ್ನ ಮಗಳಿಗೆ ಎಷ್ಟು ಗೊತ್ತಾ, 14 ವರ್ಷ. ನನ್ನ ಮಗಳಿಗೆ ಈಗ 14 ವರ್ಷ. ಆ ಫೋಟೋದಲ್ಲಿರುವಾಗ 1 ವರ್ಷದ ಮಗು. ನಂತರ ಅದ್ರ ನಂತರದ್ದು ಫೋಟೋ ಎಲ್ಲ ಉಂಟು ನಂದಾದರೆ ಇವಾಗ ನನಗೆ ಕೈಗೆ ಸಿಗ್ತಾ ಇಲ್ಲ ಸದ್ಯ. ಆದ ಕಾರಣಕ್ಕೆ ನಾನು ಈ ಫೋಟೋ ತೋರಿಸ್ತಾ ಇರೋದು. ಬೇರೆ ಎಲ್ಲ ಫೋಟೋಸ್ ಎಲ್ಲೆಲ್ಲ ಗಿಜಿ ಬಿಜಿ ಆಗಿದೆ, ಇಲ್ಲದಿದ್ದರೆ ನಾನು ಬೇರೆ ಎಲ್ಲ ಫೋಟೋ ತೋರಿಸ್ತಾ ಇದ್ದೆ. 7 ವರ್ಷದಿಂದ ಎಂತಾಗ್ತದೆ ಅಂತ ಹೇಳಿದರೆ, ನಾನು ಮುಂಚೆ ತುಂಬ ನಂದು ಸ್ಕಿನ್ ಬಗ್ಗೆ ಕೇರ್ ಎಲ್ಲ ತೊಗೊಳ್ತಾ ಇರಲಿಲ್ಲ, ಮತ್ತು ತುಂಬ ಟೆನ್ಷನ್ ತೊಗೊಳ್ತಾ ಇದ್ದೆ, ಟೆನ್ಷನ್ ಜಾಸ್ತಿ ತೊಗೊಳ್ತಾ ಇದ್ದೆ. ಯಾಕಂತ ಹೇಳಿದರೆ ಗೊತ್ತುಂಟಲ್ಲ, ಮದುವೆ ಆದ ನಂತರ ಹೆಣ್ಣು ಮಕ್ಕಳಿಗೆ ಟೆನ್ಷನ್ ಯಾವ ಥರ ಇರ್ತದೆ ಅಂತ ಹೇಳ್ಕೊಂಡು. ಅದು ನನಗೂ ಕೂಡ ಬೇಗನೆ ಮದುವೆ ಆಗಿದ್ದು, ತುಂಬ ಚಿಕ್ಕ ಏಜಿಗೆ ಮದುವೆ ಆಗಿದ್ದ ಕಾರಣ ನನಗೆ ಅದು ತುಂಬ ಕಷ್ಟ ಆಗ್ತಾಯಿತ್ತು. ಆದ ಕಾರಣಕ್ಕೆ ಟೆನ್ಷನ್ ತಗೊಂಡು ತಗೊಂಡು ತಗೊಂಡುಂಟಲ್ಲ ತುಂಬ ವೀಕ್ ಕೂಡ ಆಗಿದ್ದೆ. ತುಂಬ ನೋಡಿ, ಈ ಫೋಟೋದಲ್ಲಿ ನೋಡುವಾಗ ನಿಮಗೆ ಗೊತ್ತಾಗ್ತದೆ ನೋಡಿ, ತುಂಬ ವೀಕ್ ಕೂಡ ಇದ್ದೆ. ತುಂಬ ಮುಖ ಎಲ್ಲ ನೋಡಿ ಅಪ್ಪಚ್ಚಿ ಚಪ್ಪಟೆ ಚಪ್ಪಟೆ ಇತ್ತು ನೋಡಿ. ಮತ್ತು ತುಂಬ ಇದು ಇದರಲ್ಲಿ ಈ ಫೋಟೋದಲ್ಲಿ ತಗೊಳ್ಳುವಾಗ, ನಾನು ಫೋಟೋ ತೆಗೆಯುವಾಗ ನನಗೆ 21 ವರ್ಷ ಇತ್ತು. 21 ವರ್ಷ ಅಂತ ಹೇಳಿದರೆ ನಾನು ಎಷ್ಟು ಟೆನ್ಷನ್ ತಗೊಳ್ತಾ ಇದ್ದೆ ಅಂತ ಹೇಳಿದರೆ, ನಂದು ವಯಸ್ಸು ಜಾಸ್ತಿ ಕಾಣಿಸ್ತಾ ಉಂಟು. ಅಂದರೆ 21 ವರ್ಷಕ್ಕಿಂತ ಜಾಸ್ತಿ ವಯಸ್ಸು ಥರ ಕಾಣಿಸ್ತಾ ಇತ್ತು. ಆಮೇಲೆ ಆಮೇಲೆ ಎಂತ ಆಗ್ತಾ ಅಂತ ಹೇಳಿದರೆ, ನಾನುಂಟಲ್ಲ ನನ್ನ ಮಗಳಿಗೆ ಸ್ಕೂಲಿಗೆ ಹಾಕಿದ ನಂತರ ಉಂಟಲ್ಲ, ನಾನು ನನ್ನ ಬಗ್ಗೆ, ನಂದು ಹೆಲ್ತ್ ಬಗ್ಗೆ ನಾನು ನೋಡ್ಕೋಬೇಕು. ಬರೇ ಮಕ್ಕಳು ಗಂಡ ಅಂತ ಹೇಳ್ಕೊಂಡು ಮನೆ ಅಂತ ಹೇಳ್ಕೊಂಡು ನೋಡಿದರೆ ಆಗುದಿಲ್ಲ, ನಮ್ಮದು ಕೂಡ ನಾವು ನೋಡ್ಕೋಬೇಕು ಜೀವನ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ನಾನು ಸ್ಕಿನ್ ಕೇರ್ ಬಗ್ಗೆ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಮಗೆ ಸ್ಕಿನ್ ಉಂಟಲ್ಲ ಚೆಂದ ಇರಲಿಕ್ಕೆ ಎಂತ ಮಾಡಬೇಕು ಅದೆಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೆಗೆ ಒಳ್ಳೆಯ ಆಹಾರವನ್ನು ಸೇವಿಸ್ತಾ ಇದ್ದೆ, ಟೈಮ್ ಟು ಟೈಮ್ ಕರೆಕ್ಟ್. ನಮಗೆ ಅಂದರೆ ಬೆಳಿಗ್ಗೆ 9 ಗಂಟೆಗೆ ತಿಂಡಿ, ಮಧ್ಯಾಹ್ನ 1 ಗಂಟೆಗೆ ಊಟ, ರಾತ್ರಿ 8 ಗಂಟೆಗೆ ಊಟ. ಅದೇ ಕರೆಕ್ಟಾಗಿ ನಮಗೆ ಒಂದು ದಿವಸ ಕೂಡ ಆಚೆ ಈಚೆ ಮಾಡೋದಿಲ್ಲ, ನಾನು ಕರೆಕ್ಟಾಗಿ ಮಾಡ್ತೇನೆ. ಮತ್ತು ಇದು ಫುಡ್ ಕೂಡ ಹಾಗೆ, ನಾನಂದರೆ ನಮಗೆ ಯಾವುದು ಅಗತ್ಯ ಉಂಟು ನೋಡಿ ಅದನ್ನು ಮಾತ್ರ ನಾನು ತೊಗೊಂಡ್ಬಂದು ತಿಂತೇನೆ. ಬಿಟ್ಟರೆ ಉಂಟಲ್ಲ ತುಂಬ ಜಾಸ್ತಿ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ನಾನು ತಿನ್ನೋದಿಲ್ಲ. ಒಂದು ತರಕಾರಿ ಆಗಲಿ ಹಣ್ಣಾಗಲಿ, ಹಣ್ಣುಗಳು ಹಾಗೆ ಸೀಸನಲ್ಲಿ ಎಂತ ಸಿಗ್ತದೆ ನೋಡಿ ಅದನ್ನೇ ನಾನು ತಿಂತೇನೆ. ತುಂಬ ಸ್ಪೆಷಲ್ ಆಗಿರೋ ಫ್ರೂಟ್ಸ್ಗಳೆಲ್ಲ ಇರ್ತದಲ್ಲ, ಅದ್ರದ್ದೆಲ್ಲ ಹೆಸರು, ಕೆಲವ್ರದ್ದು ಹೆಸರು ಕೂಡ ನನಗೆ ಗೊತ್ತಿಲ್ಲ ಬಿಡಿ, ಅದನ್ನೆಲ್ಲ ನಾನು ತಿನ್ನಲಿಕ್ಕೆ ಹೋಗೋದಿಲ್ಲ. ನಮಗೆ ಸೀಸನಲ್ಲಿ ಯಾವುದು ಕಡಿಮೆ ರೇಟಿಗೆ ಸಿಗ್ತದೆ ನೋಡಿ ಆ ಹಣ್ಣುಗಳನ್ನು ತಿಂತೇನೆ. ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಜೊತೆಗೆ ಎಂತ ಮಾಡ್ತೇನೆ ಅಂತ ಹೇಳಿದರೆ, ತುಂಬ ಟೀ ಕುಡಿತಾ ಇದ್ದೆ, ಈಗ ಟೀ ಕುಡಿಯೋದು ಕೂಡ ಕಡಿಮೆ ಮಾಡಿದ್ದೇನೆ. ಅಂದರೆ ಕಾಫಿ ಟೀ ಎಲ್ಲ ಉಂಟಲ್ಲ, ಜಾಸ್ತಿ ಕುಡಿದ್ರೆ ಕೂಡ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಹೋಗ್ತದೆ. ಆ ಕಾರಣಕ್ಕೆ ಅದನ್ನು ಕೂಡ ಕಡಿಮೆ ಮಾಡಿದ್ದೇನೆ. ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಕಪ್ಪಗಿರುವವರು ಬೆಳ್ಳಗಾಗಬೇಕು. ನಾನೀಗ ತೋರಿಸ್ತೇನೆ ಆಯಿತಾ, ಹೇಗೆ ಎಂತ ಮಾಡಬೇಕು ಅಂತ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಒಳಗೆ, ಅಂದರೆ ಬರೇ ಇದು ಹೊರಗಡೆಯಿಂದ ಮಾತ್ರ ಅಲ್ಲ, ನಿಮ್ಮದು ಒಳಗಡೆಯಿಂದ ಕೂಡ ಚೆಂದ ಇರಬೇಕಲ್ವಾ, ಆ ಕಾರಣಕ್ಕೆ ಹೇಳೋದು. ಒಂದು ದಿನಕ್ಕೆ 4 ಲೀಟರ್ ಆದರೂ ನೀರು ಕುಡಿಲೇಬೇಕು ನೀವು, ಪ್ರತಿದಿನ 4 ಲೀಟರ್ ನೀರು ಕುಡಿಲೇಬೇಕು. ಎರಡನೇದು ಟೆನ್ಷನ್ ಎಂಥ ತಲೆ ಮೇಲೆ ತಲೆ ಬಿದ್ದರೂ ಕೂಡ ನೀವು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಟೆನ್ಷನ್ ಮಾಡಿಕೊಂಡ್ರೆ ಅಂತ ಹೇಳಿದರೆ, ನಾನು ಮುಂಚೆ ಇದ್ದೆ ನೋಡಿ ಹೇಗೆ, ಅದೇ ಥರ ನೀವು ಕೂಡ ಆಗ್ತೀರ. ನಿಮ್ಮ ವಯಸ್ಸು ಜಾಸ್ತಿ ಕಾಣಿಸ್ತದೆ, ಆಮೇಲೆ ನಿಮಗೆ ಅದು ಸರಿ ಮಾಡಲಿಕ್ಕೆ ತುಂಬ ವರ್ಷ ಟೈಮ್ ತಗೊಳ್ತದೆ. ಆದ ಕಾರಣಕ್ಕೆ ಇದು ಕಸದವರು ಬಂದರು, ಅಂದರೆ ಕಸ ತಗೊಂಡು ಹೋಗೋರು ಬಂದರು, ವಿಸಿಲ್ ಕೇಳ್ತಾ ಉಂಟು, ತಪ್ಪು ತಿಳ್ಕೊಬೇಡಿ. ತಲೆ ಮೇಲೆ ತಲೆ ಬಿದ್ದರೂ ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಎಂತ ಸಹ ಬೇಕಾದರೂ ಆಗಲಿ, ಎಲ್ಲ ದೇವರ ಮುಂದೆ ಬಿಟ್ಟು ಬಿಡಿ, ಅಂದರೆ ದೇವರಿಗೆ ಬಿಟ್ಟು ಬಿಡಿ. ಎಂಥ ಟೆನ್ಷನ್ ಆದರೂ ದೇವರ ಮುಂದೆ ಹೋಗಿ ಬಿಟ್ಟು ಬಿಡಿ. ಮತ್ತು ಮತ್ತೊಂದು ವಿಷಯ, ಮೇನ್ ವಿಷಯ, ನೀವು ಟೆನ್ಷನ್ ತಗೊಂಡ್ರೆ ನಾನು ಹೇಳಿದೆ ನೋಡಿ, ಕಪ್ಪಗೂ ಆಗ್ತೀರಾ, ಸಣ್ಣ ತುಂಬ ವೀಕ್ ಕೂಡ ಆಗ್ತೀರಾ. ವೀಕ್ ಅಂದರೆ ನೀವು ಡಯೆಟ್ ಮಾಡಿ ಸಣ್ಣ ಆಗೋದು ಬೇರೆ, ಟೆನ್ಷನ್ ತಗೊಂಡು ಸಣ್ಣ ಆಗೋದು ಬೇರೆ. ಡಯೆಟ್ ಮಾಡಿ ಸಣ್ಣ ಆದರೆ ವಯಸ್ಸಾದವರ ರೀತಿಯಲ್ಲಿ ಕಾಣಿಸೋದಿಲ್ಲ. ನೀವು ಟೆನ್ಷನ್ ತಗೊಂಡು ಸಣ್ಣ ಆದರೆ ತುಂಬ ಏಜ್ ಆದವ್ರ ಥರ ಕಾಣಿಸ್ತಾರೆ. ಆದ ಕಾರಣಕ್ಕೆ ಹೇಳಿದ್ದು. ನಿಮಗೆ ಎಂತಾದರೂ ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಇದ್ದರೆ, ಅಂದರೆ ನಿಮಗೆ ಯಾವುದಾದ್ರೂ ಪರ್ಸ್ನಲ್ ವಿಷಯ ಉಂಟು ಅಂತ ಹೇಳ್ಕೊಂಡಾದರೆ ಅಂತಲ್ಲ, ನೀವು ಯಾರ ಹತ್ರ ಕೂಡ ಹೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅವರು ನಿಮ್ಮ ಹತ್ರ ಚೆನ್ನಾಗಿರುವಾಗ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿರ್ತಾರೆ, ಎಲ್ಲ ಕರೆಕ್ಟು. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಅವ್ರ ಹತ್ರ ಮಾತು ಬಿಟ್ಟಿದ್ರಿ ಇಲ್ಲ ಅಂತ ಹೇಳಿದರೆ, ನಿಮಗೆ ಮತ್ತು ಅವರಿಗೆ ಎಂತಾದರೂ ಒಂದು ವಿಷಯಕ್ಕೆ ಆಚೆ ಈಚೆ ಆಯಿತು ಅಂತ ಹೇಳುವ, ಅವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಹೇಳಿದ ವಿಷಯಗಳನ್ನೆಲ್ಲ ಅವರು ಇಡೀ ಊರು ತುಂಬ, ಊರು ತುಂಬ ಅಂತ ಹೇಳಿದರೆ ನಮ್ಮ ಭಾಷೆ ಹಾಗೆ ಹೇಳೋದು, ಎಲ್ಲರ ಕಡೆ ಎಲ್ಲರ ಜೊತೆಗೆ ಹೇಳ್ಕೊಂಡು ಬರ್ತಾರೆ. ಆವಾಗ ಎಂತ ಆಗ್ತದೆ, ಬೇರೆಯವರೆಲ್ಲ ನಿಮ್ಮನ್ನು ಕೇಳುವಾಗ ಆ ವಿಷಯ ಹೌದಾ ಹೌದಾ ಹೀಗೆ ಹೀಗೆ ಅಂತ ಹೇಳ್ಕೊಂಡು ನಿಮಗೆ ಕೇಳುವಾಗ ನಿಮಗೆ ಇನ್ನೂ ಕೂಡ ಟೆನ್ಷನ್ ಆಗ್ತದೆ. ಆ ಕಾರಣಕ್ಕೆ ನಿಮಗೆ ಎಂತಾದರೂ ನಿಮ್ಮ ಪರ್ಸ್ನಲ್ ವಿಷಯ ಇದ್ದರೆ, ನಿಮ್ಮ ಅಕ್ಕನ ರೀತಿಯಲ್ಲಿ ನಾನು ಹೇಳ್ತಾ ಇರೋದು, ನಿಮಗೆ ಎಂತಾದರೂ ಪರ್ಸ್ನಲ್ ವಿಷಯ ಇದ್ದರೆ ಯಾರ ಜೊತೆಗೂ ಕೂಡ ಹಂಚ್ಕೊಳ್ಳಿಕ್ಕೆ ಹೋಗೋದಿಲ್ಲ, ಹೋಗಬೇಡಿ. ಈಗಿನ ಕಾಲದಲ್ಲಿ ಸ್ವಂತದವರನ್ನು ಕೂಡ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಸ್ವಂತದವರು ಕೂಡ ಮುಂದೆ ಶತ್ರುಗಳಾಗುವ ಚಾನ್ಸಸ್ ಇರ್ತದೆ. ಜೊತೆಗೆ ನಿಮ್ಮ ನೆರಳನ್ನು ಕೂಡ ನಂಬಬೇಡಿ ನೀವು. ಯಾಕಂತ ಹೇಳಿದರೆ ನಿಮ್ಮ ನೆರಳು ಕೂಡ ನಿಮ್ಮ ಕೈಗೆ ಕೊಡುವ ಚಾನ್ಸಸ್ ಇರ್ತದೆ, ಕೈ ಕೊಡುವ ಚಾನ್ಸಸ್ ಇರ್ತದೆ. ನಿಮ್ಗೆ ಎಂತಾದರೂ ಟೆನ್ಷನ್ ಆದರೆ, ನಿಮಗೆ ಬೇಜಾರಾದರೆ, ಯಾರಾದರೂ ನಿಮಗೆ ಏನಾದರೂ ಹೇಳಿದರೆ ನೀವೆಂತ ಮಾಡಿ ಅಂತ ಹೇಳಿದರೆ, ದೇವರ ಮುಂದೆ ಕೂತ್ಕೊಂಡು ದೇವರ ಹತ್ರ ಉಂಟಲ್ಲ ಜ್ಞಾನ ಮಾಡಿ, ಒಂದು 10 ನಿಮಿಷ 15 ನಿಮಿಷ ಕಣ್ಣು ಮುಚ್ಚಿಕೊಂಡು ಏಕಾಗ್ರತೆಯಿಂದ ನಿಮ್ಮ ಕಣ್ಣುಂಟಲ್ಲ, ಕಣ್ಣು ಮುಚ್ಚಿದ್ರೂ ಕೂಡ ಕಣ್ಣು ದೃಷ್ಟಿ ಇಲ್ಲಿಗೆ ಇರಬೇಕು ನೋಡಿ, ಈ ಜಾಗದಲ್ಲಿ ನಿಮ್ಮ ಕಣ್ಣು ದೃಷ್ಟಿ ಇರಬೇಕು. ಆವಾಗ ಏಕಾಗ್ರತೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಕಣ್ಣು ಮುಚ್ಕೊಂಡು ಈ ಜಾಗವನ್ನು ನೋಡ್ತಾ ಇರಬೇಕು, ಆವಾಗ ಏಕಾಗ್ರತೆ ಬರ್ತದಲ್ಲ. ಆಮೇಲೆ ನೀವು ದೇವರ ಹತ್ರ ನಿಮಗೆ ಎಂಥ ನೋವುಂಟು, ಎಂಥ ಬೇಜಾರುಂಟು ಅದೆಲ್ಲ ದೇವರ ಹತ್ರ ಹೇಳಿ. ದೇವರು ಯಾರ ಹತ್ರ ಕೂಡ ಹೇಳೋದಿಲ್ಲ, ಯಾರ ಹತ್ರ ಚಾಡಿ ಕೂಡ ಮಾತಾಡೋದಿಲ್ಲ ದೇವರು. ಆ ಕಾರಣಕ್ಕೆ ಹೇಳೋದು. ಮಾತು ಎಲ್ಲಿಂದ ಎಲ್ಲಿಗೂ ಹೋಯಿತು, ನಾನು ಟೆನ್ಷನ್ ತೊಗೋಬಾರ್ದು ಅಂತ ಹೇಳ್ಕೊಂಡು ಹೇಳಿದೆಲ್ಲ, ಆ ಕಾರಣಕ್ಕೆ ಹೇಳಿದ್ದು. ವಯಸ್ಸಾದಕ್ಕೆ ಕಾಣಿಸ್ತದೆ, ಜೊತೆಗೆ ಸ್ಕಿನ್ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗ್ತದೆ, ಆ ಕಾರಣಕ್ಕೆ ಹೇಳಿದ್ದು. ಇವಾಗ ನಾನು ಹೋಮ್ ರೆಮಿಡಿ ಮಾಡೋದು ತೋರಿಸಿಕೊಡ್ತೇನೆ. ಇದನ್ನು ನೀವು ಬರೀ ಮುಖಕ್ಕೆ ಮಾತ್ರ ಹಚ್ಕೊಳ್ಳೋದಲ್ಲ, ಫುಲ್ ಬಾಡಿಗೆ ಕೂಡ ಹಚ್ಕೋಬೇಕು. ಯಾಕಂತ ಹೇಳಿದ್ರೆ ಫುಲ್ ಬಾಡಿ ಕೂಡ ಬೆಳ್ಳಗಾಗಬೇಕಲ್ಲ, ಆ ಕಾರಣಕ್ಕೆ.
ನೋಡಿ, ಇವಾಗ ನಿಮಗೆ ಫಸ್ಟ್ ಬೇಕಾಗಿದ್ದ ಐಟಮ್ ಏನಂತ ಹೇಳಿದರೆ ಮೊಸರು. ಮೊಸರು ಉಂಟಲ್ಲ, ಎಷ್ಟು ಹುಳಿ ಇರ್ತದೆ ನೋಡಿ, ಅಷ್ಟು ನಿಮಗೆ ಒಳ್ಳೆಯದು ಸ್ಕಿನ್ಗೆ, ಆಯಿತಾ. ತುಂಬ ಹುಳಿ ತಿನ್ನಲಿಕ್ಕೆ ಉಂಟಲ್ಲ, ಹುಳಿ ಮೊಸರು ಒಳ್ಳೆಯದಲ್ಲ, ತುಂಬ ಹುಳಿ ಹುಳಿ ಇದ್ದರೆ ಒಳ್ಳೆಯದಲ್ಲ. ಆದರೆ ಸ್ಕಿನ್ಗೆ ಮತ್ತು ಕೂದಲಿಗೆ ಹುಳಿಯಾಗಿರುವ ಮೊಸರು ಉಂಟಲ್ಲ, ತುಂಬ ಒಳ್ಳೆಯದು. ಅದು ನಿಮಗೆ ಕಲರ್ ಚೇಂಜ್ ಮಾಡಲಿಕ್ಕೆ, ಬ್ಲೀಚಿಂಗ್ ಮಾಡಿದರೆ ನಿಮಗೆ ಪಾರ್ಲರಿಗೆ ಹೋಗಿ ಬ್ಲೀಚ್ ಮಾಡಿದವರಿಗೆ ಗೊತ್ತಿರ್ತದೆ ಅದು ಕಲರ್ ಹೇಗೆ ಚೇಂಜ್ ಆಗ್ತದೆ ನೋಡಿ. ಅದೇ ರೀತಿಯಲ್ಲಿ ತುಂಬ ಹುಳಿ ಮೊಸರನ್ನು ತಗೊಂಡ್ರೆ ಕೂಡ ನಿಮ್ಮ ಸ್ಕಿನ್ದು ಕಲರ್ ಚೇಂಜ್ ಆಗ್ತದೆ. ಆದರೆ ಒಂದೇ ದಿವಸಕ್ಕೆ ಚೇಂಜ್ ಆಗೋದಿಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ನಿಮಗೆ ಅಷ್ಟು ತಾಳ್ಮೆ ಇರಬೇಕು. ಅಂದರೆ ಇವತ್ತು ಹಚ್ಚಿ ಇವತ್ತೇ ಆಗಬೇಕು ಅಂತ ಹೇಳಿದರೆ ಸಾಧ್ಯವೇ ಇಲ್ಲ. ನೋಡಿ, ನಾನಿಲ್ಲಿ 3 ಚಮಚ ಆಗುವಷ್ಟು ಹುಳಿ ಮೊಸರು ತಗೊಂಡಿದ್ದೇನೆ. ನೀವು ಫುಲ್ ಬಾಡಿಗೆ, ಅಂದರೆ ನಾನು ಮುಖಕ್ಕೆ ಮಾತ್ರ ಹಚ್ಚಿ ತೋರಿಸ್ತಾ ಇರೋದು ಕಾರಣಕ್ಕೆ 3 ಚಮಚ ತಗೊಂಡಿದ್ದೇನೆ. ನೀವು ಫುಲ್ ಬಾಡಿಗೆ ಹಚ್ಚೋದಾದರೆ ನಿಮಗೆ 1/4 ಲೀಟರ್ ಮೊಸರು ಬೇಕು, ಆಯಿತಾ. ತುಂಬ ಹುಳಿ ಹುಳಿಯಾಗಿರುವ ಮೊಸರು. ಇದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ಒಂದು ದೊಡ್ಡ ಚಮಚದಲ್ಲಿ, ನಾನು ಮುಖಕ್ಕೆ ಮಾತ್ರ ಆದ ಕಾರಣಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನೀವು ಫುಲ್ ಬಾಡಿಗೆ ಹಚ್ಚೋದಾದರೆ ಒಂದು 5 ಚಮಚದಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ. ಯಾವ ಅಕ್ಕಿ ಹಿಟ್ಟಾದರೂ ಕೂಡ ಪರವಾಗಿಲ್ಲ, ಅಂದರೆ ಕುಚ್ಚಿಲಕ್ಕಿದೆಲ್ಲ ಆಗೋದಿಲ್ಲ, ಆಯಿತಾ, ಬಾಯ್ಲ್ಡ್ ರೈಸ್ ಆಗೋದಿಲ್ಲ. ಸೋನಾ ಮಸೂರಿ ಆಗ್ಬೋದು, ಅಥವಾ ನಿಮಗೆ ಒಂದು ವೇಳೆ ಸೊಸೈಟಿಯಲ್ಲಿ ಸಿಗ್ತದೆ ನೋಡಿ, ಆ ಅಕ್ಕಿ ಕೂಡ ಆಗ್ಬೋದು. ಆದರೆ
ನೋಡಿ, ನಾನು ಚೆನ್ನಾಗಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ಯಾಕಂದರೆ ಕ್ರೀಮ್ ಎಲ್ಲ ಇದ್ದರೆ ಉಂಟಲ್ಲ, ಇದು ಕೆಲಸ ಆಗೋದಿಲ್ಲ. ಇದು ನಿಮಗೆ ಡೈರೆಕ್ಟ್ ನಿಮಗೆ ಸ್ಕಿನ್ಗೆ ತಾಗಬೇಕಲ್ಲ, ಆ ಕಾರಣಕ್ಕೆ ಚಂದ ಮಾಡಿ ಮುಖ ತೊಳ್ಕೊಂಡು ಬನ್ನಿ. ಕ್ರೀಮ್ ಎಲ್ಲ ಮೇಕಪ್ ಎಂತ ಕೂಡ ಇರಬಾರ್ದು. ಕೈ ಕೂಡ ಹಾಗೆ, ಕೈಗೆ ಕಾಲಿಗೆ ಹಚ್ಚೋದಾದರೂ ಕೂಡ ಹಾಗೆ ಕೈ ಕಾಲನ್ನು ಚಂದ ಮಾಡಿಕೊಂಡು ತೊಳ್ಕೊಂಡು ಬಂದಬೇಕು. ಆಮೇಲೆ ಇದನ್ನು ಯೂಸ್ ಮಾಡೋದು ಹೇಗೆ ಅಂದರೆ ನೋಡಿ, ಕಣ್ಣಿನ ಕೆಳಗಡೆ ಕೂಡ ಹಚ್ಕೋಬೋದು, ಆಯಿತಾ. ಹಚ್ಕೊಳ್ಬಾರ್ದು ಅಂತ ಇಲ್ಲ. ಯಾಕಂತ ಹೇಳಿದರೆ ಕಣ್ಣಿನ ಕೆಳಗಡೆ ಕೂಡ ಕಪ್ಪಿರ್ತದಲ್ಲ, ಅದು ಹೋಗಲಿಕ್ಕೆ ಹೆಲ್ಪ್ ಆಗ್ತದೆ. ಆದರೆ ತುಂಬ ಜೋರಾಗಿ ಮಾಡಲಿಕ್ಕೆ ಹೋಗಬೇಡಿ. ಕಣ್ಣ ಕೆಳಗಡೆ ನೋಡಿ, ಸ್ವಲ್ಪ ಲೈಟಾಗಿ ಹೀಗೆ ಮಾಡಿದರೆ ಸಾಕಾಗ್ತದೆ. ಮತ್ತು ಕೆನ್ನೆಗೆ ಮತ್ತು ಮುಖಕ್ಕೆಲ್ಲ ಸ್ವಲ್ಪ ಚಂದ ಮಾಡಿ ಜೋರಾಗಿಯೇ ಮಾಡ್ಬೋದು. ನೋಡಿ, ನಿಮಗೆ ಹೇಗೆ ಗೊತ್ತಿದೆ ನೋಡಿ, ಆ ರೀತಿಯಲ್ಲಿ ಮಸಾಜ್ ಮಾಡಿ. ಪಾರ್ಲರಲ್ಲಿ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಮಾಡಬೇಕಂತ ಏನೂ ಇಲ್ಲ. ನಿಮಗೆ ಹೇಗೆ ಬರ್ತದೆ ಆ ರೀತಿಯಲ್ಲಿ ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನೀವು ಮುಖ ತೊಳೆಯುವಾಗ ಹೇಗೆ ಮುಖ ತೊಳಿತೀರ ನೋಡಿ, ಹೇಗೆ ನೋಡಿ ಈ ಥರ ಕೂಡ ಆಗ್ತದೆ ನೋಡಿ. ಒಂದು 5 ನಿಮಿಷ ತನಕ ಹೀಗೆ ಮಾಡ್ತಾ ಇರಿ. ನೆನ್ಪಿಟ್ಕೊಳ್ಳಿ, ಅಕ್ಕಿ ತುಂಬ ತರಿ ತರಿ ಇದ್ದರೆ, ಅಂದರೆ ಅಕ್ಕಿ ಹಿಟ್ಟು ತುಂಬ ತರಿ ತರಿ ಇದ್ದರೆ ಉಂಟಲ್ಲ, ಸ್ವಲ್ಪ ಅದು ಸ್ವಲ್ಪ ನುಣ್ಣಗೆ ಆಗುವಾಗೆ ಮಾಡ್ಕೊಳ್ಳಿ. ತುಂಬ ತರಿ ತರಿ ಇದ್ದರೆ ಬೇಡ, ಆಯಿತಾ. ಯಾಕಂದರೆ ನಿಮ್ಮದು ಸ್ಕಿನ್ ಗಾಯ ಆಗುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ತುಂಬ ತರಿ ತರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ.
ನೋಡಿ, ಈ ಥರ 5 ನಿಮಿಷ ಮಾಡಿ. ಇದೆಲ್ಲ ಸ್ಕಿನ್ ಉಂಟಲ್ಲ ಕ್ಲೀನ್ ಆಗ್ತದೆ ಮತ್ತು ನಿಮಗೆ ಬೆಳ್ಳಗಾಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಕುತ್ತಿಗೆ ಕೂಡ ಹಾಗೆ ನಾನು ತೋರಿಸಿದ್ ನೋಡಿ, ಅದೇ ರೀತಿಯಲ್ಲಿ ಕೈಗೆ, ಕಾಲಿಗೆ, ಸೊಂಟಕ್ಕೆ, ಹೊಟ್ಟೆಗೆ, ಬೆನ್ನಿಗೆ, ನಿಮಗೆ ಯಾವ ಜಾಗದಲ್ಲೆಲ್ಲ ಬೆಳ್ಳಗಾಗಬೇಕು ಅಂತ ಉಂಟು ನೋಡಿ, ಆ ಜಾಗದಲ್ಲೆಲ್ಲ ಹಚ್ಕೊಳ್ಳಿ. ನೋಡಿ, ಹೀಗೆ ಹಚ್ಕೊಂಡು 5 ನಿಮಿಷ ತನಕ ಕೈ ಬಿಡಬೇಡಿ ಆಯಿತಾ, ಮಸಾಜ್ ಮಾಡ್ತಾ ಇರಿ. ಯಾಕಂತ ಹೇಳಿದರೆ ನಿಮ್ಮದು ಸ್ಕಿನ್ ಡೆಡ್ ಸ್ಕಿನ್ನೆಲ್ಲ ಹೋಗಬೇಕು ಆಯಿತಾ. ಡೆಡ್ ಸ್ಕಿನ್ ಹೋದರೆ ಮಾತ್ರ ನಿಮಗೆ ಹೊಸ ಸ್ಕಿನ್ ಬರ್ತದೆ. ಆದ ಕಾರಣಕ್ಕೆ ಡೆಡ್ ಸ್ಕಿನ್ನೆಲ್ಲ ಹೋಗಬೇಕಾದ್ರೆ ಒಂದು 5 ನಿಮಿಷ ತನಕ ಹೀಗೆ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ಇನ್ನೊಂದು ಉಪಯೋಗ ಏನಂತ ಹೇಳಿದರೆ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ ಆಯಿತಾ. ಮುಖದಲ್ಲಿ ಕೈಯಲ್ಲಾದರೂ ಕೂಡ ಹಾಗೆ ಕೈಗೆ ಮಸಾಜ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ, ಅಂದರೆ ರಕ್ತ ಸಂಚಾರ ಆಗ್ತದೆ. ಆವಾಗ ಕೂಡ ಹಾಗೆ ನಿಮ್ಮದು ಕಲರ್ ಚೇಂಜ್ ಆಗಲಿಕ್ಕೆ, ಅಂದರೆ ಒಳ್ಳೆ ರೀತಿಯಲ್ಲಿ ರಕ್ತ ಸಂಚಾರ ಆಗ್ತಾಯಿದ್ರೆ ನಿಮ್ಮದು ಕಲರ್ ಕೂಡ ಚೇಂಜ್ ಆಗ್ತದೆ. ನೆನ್ಪಿಟ್ಕೊಳ್ಳಿ, ಫುಡ್ ಕೂಡ ಹಾಗೆ ಒಳ್ಳೆಯ ಹಸಿರು ತರಕಾರಿಗಳನ್ನು ಜಾಸ್ತಿ ತಿನ್ನಿ, ಹಣ್ಣು ಹಂಪಲುಗಳನ್ನು ಜಾಸ್ತಿ ತಿನ್ನಿ. ಸೀಸನಲ್ಲಿ ಸಿಗ್ತದೆ ನೋಡಿ ಅದನ್ನೇ, ಮತ್ತು ಜಾಸ್ತಿ ರೇಟಿದೆಲ್ಲ ತಂದು ತಿನ್ನಬೇಕಂತ ಇಲ್ಲ. ಸೀಸನಲ್ಲಿ ಸಿಗುವ ಹಣ್ಣುಗಳನ್ನು ತಿನ್ನಿ. ಆವಾಗ ನೋಡಿ ನಿಮ್ಮದು ಕಲರ್ ನೋಡಿ ಸ್ಕಿನ್ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು. ಎಳನೀರು ಕುಡಿಲಿಕ್ಕೆ ಸಾಧ್ಯ ಆದರೆ, ಅಂದರೆ ಇವಾಗ ಸ್ವಲ್ಪ ರೇಟೆಲ್ಲ ಜಾಸ್ತಿ ಉಂಟು, ನಿಮ್ಮ ಮನೆಯಲ್ಲಿ ತೋಟ ಗೀಟ ಎಲ್ಲ ಇದ್ದರೆ ಉಂಟಲ್ಲ, ಇಲ್ಲದಿದ್ದರೆ ನಿಮಗೆ ಎಲ್ಲಿಂದಾದರೂ ಫ್ರೀ ಸಿಗೋದಾದರೆ ಎಳನೀರು ಕೂಡ ಹಾಗೆ. ಎಳನೀರು ದಿನಾ ಕುಡಿದ್ರೆ ನಿಮ್ಮದು ಕಲರ್ ಚೇಂಜ್ ಆಗ್ತದೆ. ಎಳನೀರಿಗೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿದ್ರೆ ಕೂಡ ನಿಮ್ಮ ಕಲರ್ ಚೇಂಜ್ ಆಗ್ತದೆ. ಹಣ ಕೊಟ್ಟು ತಗೊಳ್ಳಿಕ್ಕೆ ಆಗೋದಿಲ್ಲ ಅಂದರೆ ವಾರಕ್ಕೆ ಒಂದು 2 ಸಲ ಕುಡಿಯೋದಾದರೂ ಪರವಾಗಿಲ್ಲ, ಫ್ರೀಗೆ ಸಿಕ್ಕೋದಾದರೆ ದಿನ ಕುಡಿಯಿರಿ. ನೋಡಿ, ಹೀಗೆ ಮಸಾಜ್ ಮಾಡಿ 5 ನಿಮಿಷ ಆದ ನಂತರ ಮುಖ ತೊಳ್ಕೊಂಡು ಬರೋದು. ನೋಡಿ, ನಾನು ಮುಖ ಎಲ್ಲ ಚಂದ ಮಾಡ್ಕೊಂಡು ತೊಳ್ಕೊಬಂದೆ. ಇವಾಗ ಎರಡನೇ ಸಲ ಏನು ಮಾಡಬೇಕು ಅಂತ ಹೇಳಿದರೆ, ಈಗ ಫಸ್ಟು ನಾವು ಮೊಸರು ಮತ್ತು ಅಕ್ಕಿ ಹಿಟ್ಟಿಂದ ಮಸಾಜ್ ಮಾಡಿದ್ವಿ. ಇವಾಗ ಎರಡನೇದು ಪ್ಯಾಕ್ ಹಚ್ಕೊಳ್ಳಿಕ್ಕೆ, ಅಂದರೆ ಮುಖದ ಮೇಲೆ ಪ್ಯಾಕ್ ಹಚ್ಕೊಳ್ಳಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನಾನು. ನೋಡಿ, ನಾನು ಪ್ಯಾಕ್ ಮಾಡಲಿಕ್ಕೆ ಬ್ರೂ ಕಾಫಿ ಪೌಡ್ರ್ ತೊಗೊಂಡಿದ್ದೇನೆ. ನೀವು ಯಾವ ಕಾಫಿ ಪೌಡ್ರ್ ಬೇಕಾದರೆ ತೊಗೊಳ್ಳಿ, ಆದರೆ ಲೋಕಲ್ ತೊಗೊಳ್ಳಿಕ್ಕೆ ಹೋಗಬೇಡಿ. ಹುಣಸೆ ಹಣ್ಣಿನ ಬೀಜ ಮಿಕ್ಸ್ ಆಗಿರ್ತದೆ. ಆ ಕಾರಣಕ್ಕೆ ಯಾವುದಾದ್ರೂ ಒಳ್ಳೆಯ ಕಂಪನಿದು ಕಾಫಿ ಪೌಡ್ರ್ ತಗೊಳ್ಳಿ. ಇದೆಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಸ್ಕಿನ್ ಉಂಟಲ್ಲ, ಕಾಫಿ ಪೌಡರ್ ಅಥವಾ ಚಾಕ್ಲೇಟ್ ಆಯಿತಾ, ಅದು ಎರಡೂ ಕೂಡ ಆಗ್ತದೆ. ಅದು ನಿಮ್ಮ ಸ್ಕಿನ್ ಗ್ಲೋ ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತು ನೀವು ಬಿಸಿಲಿಗೆ ಹೋಗಿ ಕಪ್ಪಾಗಿದ್ದರೂ ಕೂಡ, ಎಷ್ಟೇ ಬಿಸಿಲಿಗೆ ಹೋಗಿ ಕಪ್ಪಾಗಿದ್ದರೂ ಕೂಡ ಕಾಫಿ ಪೌಡ್ರ್ ನೀವು ಸ್ಕಿನ್ಗೆ ಯೂಸ್ ಮಾಡಿದರೆ ನಿಮ್ಮದು ಕಲರ್ ಚೇಂಜ್ ಆಗ್ತದೆ. ಆ ಕಾರಣಕ್ಕೆ ಒಳ್ಳೆ ಕಂಪನಿದೇ ಕಾಫಿ ಪೌಡ್ರ್ ತಗೊಳ್ಳಿ. ನಾನು ಇಲ್ಲಿ ಬ್ರೂ ಕಂಪನಿದು 2 ರೂಪಾಯಿದು ಒಂದು ಪ್ಯಾಕೆಟ್ ಕಾಫಿ ಪೌಡ್ರ್ ತಗೊಂಡಿದ್ದೇನೆ.
ಇದಕ್ಕೆ ನಾನು ಕಸ್ತೂರಿ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಮುಖಕ್ಕೆ ಅಂತಲೇ ಇರೋದು ಆಯಿತಾ, ಕಸ್ತೂರಿ ಅರಿಶಿನ ಮುಖಕ್ಕೆ ಬಳಸಲಿಕ್ಕೆ ಇರೋದು. ನೀವು ಅಡುಗೆ ಮನೆದು ಅರಿಶಿನ ಯಾವ ಕಾರಣಕ್ಕೂ ಕೂಡ ಬಳಸಬೇಡಿ. ಅಂದರೆ ನೀವು ಆಹಾರಕ್ಕೆ ಉಪಯೋಗಿಸ್ತೀರಲ್ಲ ಆ ಅರಿಶಿನ ಬಳಸಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಸ್ಕಿನ್ ಇನ್ನೂ ಕೂಡ ಕಪ್ಪಾಗ್ತದೆ ಬಿಸಿಲಿಗೆ ಹೋದರೆ ಮಾತ್ರ. ಬಿಸಿಲಿಗೆ ಹೋಗದೆ ಮನೆಯಲ್ಲಿ ಕೂತ್ಕೊಂಡ್ರೆ ಪರವಾಗಿಲ್ಲ, ನೀವು ಸ್ವಲ್ಪ ಕೂಡ ಬಿಸಿಲಿಗೆ ಹೋಗ್ತೀರಾ ಅಂತ ಹೇಳಿದರೆ ಸ್ಕಿನ್ ಕಪ್ಪಾಗ್ತದೆ. ಆದ ಕಾರಣಕ್ಕೆ ಅಡುಗೆ ಮನೆದು ಅರಿಶಿನ ಬಳಸಲಿಕ್ಕೆ ಹೋಗಬೇಡಿ. ಕಸ್ತೂರಿ ಅರಿಶಿನ ಹಚ್ಚಿದರೆ ಉಂಟಲ್ಲ ಸ್ಕಿನ್ ನಿಮ್ಮದು ಕಪ್ಪಾಗೋದಿಲ್ಲ ಆಯಿತಾ. ಬಿಸಿಲಿಗೆ ಕೂಡ ಹೋಗ್ಬೋದು, ಎಂತ ಆಗೋದಿಲ್ಲ, ಕಪ್ಪಾಗೋದಿಲ್ಲ. ಅಡುಗೆ ಮನೆದು ಅರಿಶಿನ ಬಳಸಿದರೆ ಕಪ್ಪಾಗ್ತದೆ. ಇದು ಮುಖಕ್ಕಂತಲೇ ಇರೋದು, ಮುಖಕ್ಕೆ, ಚರ್ಮಕ್ಕೆ, ತ್ವಚೆಗೆ ಅಂತಲೇ ಕಸ್ತೂರಿ ಅರಿಶಿನ ಇರೋದು. ನೋಡಿ, ನಾನಿಲ್ಲಿ ಅರ್ಧ ಚಮಚದಷ್ಟು ಕಸ್ತೂರಿ ಅರಿಶಿನ ತಗೊಂಡಿದ್ದೇನೆ. ನೀವು ಫುಲ್ ಬಾಡಿಗೆ ಹಚ್ಕೊಳ್ಳೋದಾದರೆ ಉಂಟಲ್ಲ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಸಾಕಾಗ್ತದೆ ಆಯಿತಾ. ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು. ಕಾಫಿ ಪೌಡ್ರ್ ಕೂಡ ಹಾಗೆ ಒಂದು 2ರಿಂದ 3 ಚಿಕ್ಕ ಚಿಕ್ಕ ಪ್ಯಾಕೆಟ್ ಉಂಟಲ್ಲ ಅದು ಸಾಕಾಗ್ತದೆ. ಕಾಫಿ ಪೌಡ್ರ್ ಫುಲ್ ಬಾಡಿಗೆ ಹಾಕೋದಾದರೆ, ಮುಖಕ್ಕೆ ಮಾತ್ರ ಹಾಕೋದಾದರೆ, ಮುಖ ಮತ್ತು ಕುತ್ತಿಗೆಗೆ ಮಾತ್ರ ಹಾಕೋದಾದರೆ ಇಷ್ಟು ಸಾಕಾಗ್ತದೆ. ಇವಾಗ ನಾನು ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕ್ತಾ ಇದ್ದೇನೆ ಆಯಿತಾ. ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ್ರಿಂದ ಎಂತಾಗ್ತದೆ ಅಂತ ಹೇಳಿದರೆ, ನಿಮಗೆ ಉಂಟಲ್ಲ ವಯಸ್ಸಾಗ್ತಾ ಇದ್ದ ಹಾಗೆ ಮುಖದಲ್ಲಿ ರಿಂಕಲ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ವಯಸ್ಸು ಜಾಸ್ತಿ ಆಗ್ತಾ ಆಗ್ತಾ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ರಿಂಕಲ್ಸ್ ಬರದೇ ಇರುವ ಥರ ತಡೆಯುತ್ತೆ ಆಯಿತಾ. ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಎಲ್ಲ ಬರದೇ ಇರುವ ಥರ ತಡೆಯುತ್ತೆ. ಮತ್ತು ನಿಮ್ಮ ಸ್ಕಿನ್ ಕೂಡ ಯಂಗಾಗಿ ಇರುವ ಹಾಗೆ ನೋಡ್ಕೊಳ್ತದೆ. ಮತ್ತು ಮುಖದಲ್ಲಿ ಕಲೆ ಎಲ್ಲ ಇದ್ದರೆ ಉಂಟಲ್ಲ, ಕಲೆ ಕೂಡ ಇದರಿಂದ ಹೋಗ್ತದೆ. ನಾನು ಇಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ತಗೊಂಡಿದ್ದೇನೆ. ಇದರೊಳಗೆ ಒಂದು ವಿಟಮಿನ್ ಇ ಆಯಿಲ್ ಸಿಗ್ತದೆ ಆಯಿತಾ. ಈ ಆಯಿಲನ್ನು ಇದಕ್ಕೆ ಹಾಕಲಿಕ್ಕೆ ನೋಡಿ, ಇದರೊಳಗೆ ಒಂದು ಆಯಿಲ್ ಇರ್ತದೆ, ವಿಟಮಿನ್ ಇ ಆಯಿಲ್, ಅದನ್ನು ಇದಕ್ಕೆ ಹಾಕ್ತೇನೆ. ಒಂದು ಕ್ಯಾಪ್ಸೂಲ್ ಸಾಕಾಗ್ತದೆ. ನೀವು ಫುಲ್ ಬಾಡಿಗೆ ಹಾಕೋದಾದರೆ 2 ಹಾಕಿದರೆ ಸಾಕಾಗ್ತದೆ, ಜಾಸ್ತಿ ಹಾಕೊಳ್ಳೋದು ಬೇಡ ಆಯಿತಾ. ಇದರಲ್ಲಿ ಎಷ್ಟು ಆಯಿಲ್ ಉಂಟು ನೋಡಿ, ಆ ಆಯಿಲ್ ಎಲ್ಲದೂ ಇದಕ್ಕೆ ಹಾಕಬೇಕು ಆಯಿತಾ. ಸ್ವಲ್ಪ ಕೂಡ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಫುಲ್ ಆಯಿಲನ್ನು ಹೀಗೆ ಒತ್ತಿ ಒತ್ತಿ ಫುಲ್ ಆಯಿಲ್ ಇದಕ್ಕೆ ಹಾಕ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಗ್ಲಿಸರಿನನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಗ್ಲಿಸರಿನ್ ಮಿಕ್ಸ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ನೀವು ಸೋಪ್ ಆ್ಯಡ್ ಅಥವಾ ಕ್ರೀಮ್ದು ಯಾವುದಾದ್ರೂ ಆ್ಯಡ್ ನೋಡಿ, ಟಿವಿಯಲ್ಲಿ ಬರ್ತದಲ್ವ, ಗ್ಲಿಸರಿನನ್ನು ಮಿಕ್ಸ್ ಮಾಡಿರ್ತಾರೆ ಆಯಿತಾ. ಗ್ಲಿಸರಿನನ್ನು ಮಿಕ್ಸ್ ಮಾಡಿದ ಕಾರಣಕ್ಕೆ ನಿಮ್ಮ ಸ್ಕಿನ್ ಉಂಟಲ್ಲ ತುಂಬ ಸ್ಮೂತ್ ಆಗ್ತದೆ. ಅಂದರೆ ಬೇಬಿ ಸ್ಕಿನ್ ಹೇಳ್ತಾರೆ ನೋಡಿ, ಆ ಥರ ಸ್ಮೂತ್ ಆಗ್ತದೆ. ಜೊತೆಗೆ ನಿಮ್ಮ ಸ್ಕಿನ್ನಲ್ಲಿ ಡ್ರೈ ಸ್ಕಿನ್ ಇದ್ದರೆ, ಅಂದರೆ ಡ್ರೈ ಆಗಿರ್ತದೆ ನೋಡಿ, ಡ್ರೈ ಆದರೆ ಮಾತ್ರ ನಿಮ್ಮ ಮುಖದಲ್ಲಿ ಅಥವಾ ಕೈ ಕಾಲಲ್ಲಿ ರಿಂಕಲ್ಸ್ ಬರೋದು. ಇದು ಡ್ರೈ ಆಗದೇ ಇರುವ ಥರ ನೋಡ್ಕೊಳ್ತದೆ. ಅಂದರೆ ನಿಮ್ಮ ಸ್ಕಿನ್ ಯಾವತ್ತೂ ಸಾಫ್ಟ್ ಆಗಿರ್ತದೆ, ಡ್ರೈ ಕೂಡ ಆಗೋದಿಲ್ಲ. ನಿಮ್ಮ ಸ್ಕಿನ್ ಉಂಟಲ್ಲ ಬೆಳ್ಳಗಾಗಲಿಕ್ಕೆ ಕೂಡ ಇದು ಹೆಲ್ಪ್ ಮಾಡ್ತದೆ ಆಯಿತಾ. ಇದು ಎಲ್ಲ ಕೆಲಸಕ್ಕೂ ಒಳ್ಳೆಯದು. ಗ್ಲಿಸರಿನ್ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಉಂಟಲ್ಲ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಆದ ಕಾರಣಕ್ಕೆ ಎಲ್ಲ ಸೋಪ್ ಅಥವಾ ಕ್ರೀಮ್ಗಳಲ್ಲಿ ಇದನ್ನು ಬಳಸಿರ್ತಾರೆ. ಇದನ್ನು ಎಷ್ಟು ತಗೋಬೇಕು ಅಂತ ಹೇಳಿ ನೋಡಿ, ನಾನು ಇಲ್ಲಿ 1 ಚಮಚ ಗ್ಲಿಸರಿನನ್ನು ತಗೊಂಡಿದ್ದೇನೆ. ನೀವು ಫುಲ್ ಬಾಡಿಗೆ ಹಾಕೋದಾದರೆ 2 ಚಮಚ ತಗೊಂಡ್ರೆ ಸಾಕಾಗ್ತದೆ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ, ಇದು ಇಷ್ಟು ನೀವು ತಗೊಂಡಿದ್ದೀರಿ ನೋಡಿ, ಇದೆಲ್ಲ ಚಂದ ಮಿಕ್ಸ್ ಆಗಬೇಕು.
ನೋಡಿ, ಫೇಸ್ ಪ್ಯಾಕ್ ರೆಡಿ ಆಯಿತು. ಇದನ್ನು ಹಚ್ಕೊಳ್ಳೋದು ಹೇಗೆ ಅಂತ ಹೇಳಿದರೆ ನೋಡಿ, ಫಸ್ಟು ನೋಡಿ ಕೆನ್ನೆಯ ಮೇಲೆ ಹೀಗೆ ಹಚ್ಕೊಳ್ಳಿ. ಮಸಾಜ್ ಗಿಸಾಜ್ ಎಲ್ಲ ಎಂತ ಮಾಡಿಸ್ಬೇಕು ಅಂತ ಇಲ್ಲ, ಆಯಿತಾ. ಇದು ಹೀಗೆ ಸುಮ್ಮನೆ ಹಚ್ಚಿದರೆ ಸಾಕಾಗ್ತದೆ. ನಿಮ್ಮದು ತುಂಬ ಸೆನ್ಸಿಟಿವ್ ಸ್ಕಿನ್ ಆಗಿದ್ದರೆ, ಒಂದು ವೇಳೆ ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಆಗಿದ್ದರೆ ಸ್ವಲ್ಪ ಬಿಸಿ ಬಿಸಿ ಅನುಭವ ಆಗ್ತದೆ ಇದನ್ನು ಹಾಕುವಾಗ. ಇರುವ ವಿಷಯ ಹೇಳಬೇಕು ನಾನು, ಮತ್ತೆ ಹೇಳದೆ ಮುಚ್ಚಿಡಲಿಕ್ಕೆ ಇಲ್ಲಲ್ಲ, ಆ ಕಾರಣಕ್ಕೆ ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಆದರೆ ಮಾತ್ರ ಸ್ವಲ್ಪ ಬಿಸಿ ಅನುಭವ ಆಗ್ತದೆ. ಯಾಕೆ ಅಂತ ಹೇಳಿದರೆ ನಾವು ಇದರಲ್ಲಿ ಗ್ಲಿಸರಿನನ್ನು ಮತ್ತು ವಿಟಮಿನ್ ಇ ಕ್ಯಾಪ್ಸುಲನ್ನು ಕೂಡ ಸೇರಿಸಿದ್ದೇವಲ್ಲ, ಗ್ಲಿಸರಿನ್ ಸ್ವಲ್ಪ ಬಿಸಿ ಇರ್ತದೆ, ಆಯಿತಾ, ಬಿಸಿ ಇರ್ತದೆ. ಆ ಕಾರಣಕ್ಕೆ ಸ್ವಲ್ಪ ಬಿಸಿ ಬಿಸಿ ಅನುಭವ ಆಗ್ತದೆ ಬಿಟ್ಟರೆ ನಿಮ್ಮ ಸ್ಕಿನ್ಗೆ ಎಂಥ ಸಹ ತೊಂದರೆ ಆಗೋದಿಲ್ಲ, ಭಯ ಬೀಳೋದು ಬೇಡ. ನೋಡಿ, ಈ ಥರ ಹಾಕಿ ಕುತ್ತಿಗೆಗೆ ಕೂಡ. ನೋಡಿ, ಕುತ್ತಿಗೆಗೆ ಕೂಡ ಹಾಕಿ. ಇದನ್ನುಂಟಲ್ಲ ಮುಖಕ್ಕೆ ಮಾತ್ರ ಅಲ್ಲ, ಕುತ್ತಿಗೆ, ಕೈ, ಕಾಲು, ಅಂದರೆ ನಿಮಗೆ ಎಲ್ಲೆಲ್ಲ ಬೆಳ್ಳಗೆ ಕಾಣಿಸ್ಬೇಕು ಅಂತ ಉಂಟು ನೋಡಿ, ಆ ಜಾಗದಲ್ಲೆಲ್ಲ ಹಾಕಿ. ಆಮೇಲೆ ಇದು ಒಣಗೋದಿಲ್ಲ, ಆಯಿತಾ. ಗ್ಲಿಸರಿನ್ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಅಂದರೆ ಅದರಲ್ಲಿ ಆಯಿಲ್ ಅಲ್ವಾ, ಆಯಿಲ್ ಮತ್ತು ಇದು ಗ್ಲಿಸರಿನ್ ಮಿಕ್ಸ್ ಆಗಿರೋ ಕಾರಣಕ್ಕೆ ಒಣಗುವುದಿಲ್ಲ. ಮತ್ತು ಒಣಗುವ ತನಕ ಕಾಯಲಿಕ್ಕೆ ಹೋಗಬೇಡಿ ನೀವು. ಇಡೀ ದಿನ ಇಡೀ ದಿನ 24 ಗಂಟೆ ಇಟ್ಟರೂ ಕೂಡ ಇದು ಒಣಗುವುದಿಲ್ಲ, ಆಯಿತಾ. ಒಂದು 20 ನಿಮಿಷ ತನಕ ಸ್ಕಿನ್ನಲ್ಲಿ ಹೀಗೆ ಇರಲಿ. 20 ನಿಮಿಷ ಆದ ನಂತರ ಉಂಟಲ್ಲ, ಚಂದ ಮಾಡಿಕೊಂಡು ತೊಳೆದುಕೊಂಡು ಬನ್ನಿ. ನೋಡಿ, ನಾನು 20 ನಿಮಿಷ ಆದ ನಂತರ ಇದನ್ನು ತೊಳ್ಕೊಂಡು ಬರ್ತೇನೆ. ನೋಡಿ, ನಾನು ಮುಖ ತೊಳ್ಕೊಂಡು ಬಂದೆ. ನೋಡಿ, ನಿಮಗೆ ಒಂದೇ ಸಲಕ್ಕೆ ಗೊತ್ತಾಗೋದಿಲ್ಲ ಆಯಿತಾ. ನೀವು ಇದನ್ನು ದಿನಾ ಮಾಡ್ತಾ ಬಂದರೆ ನಿಮಗೆ ಕಲರ್ ಚೇಂಜ್ ಆಗೋದು ಕಾಣಿಸ್ತದೆ. ಇವಾಗ ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ಮುಖದಲ್ಲಿ ನೀರೆಲ್ಲ ಉಂಟಲ್ಲ ಹಾಗೆ ಉಂಟು ನೋಡಿ, ಆ ನೀರನ್ನು ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದಿಲ್ಲ. ಆ ಬಟ್ಟೆ ಇದು ಸ್ಕಿನ್ ಉಂಟಲ್ಲ, ಸ್ಕಿನ್ ಒಳಗಡೆನೇ ಹೋಗಲಿ ನೀರು, ಅಷ್ಟು ಹಾಗೆ ಬಿಡ್ತೇನೆ. ಸ್ಕಿನ್ ಒಳಗಡೆ ಹೋದ ನಂತರ ಎಂತಾಗ್ತದೆ ಅಂತ ಹೇಳಿದರೆ, ನೀವು ಮಾಮೂಲಿ ಉಂಟಲ್ಲ ಯಾವುದು ಕ್ರೀಮ್ ಯೂಸ್ ಮಾಡ್ತೀರ ನೋಡಿ, ಆ ಕ್ರೀಮನ್ನೇ ಯೂಸ್ ಮಾಡ್ಬೋದು. ನಿಮಗೆ ತುಂಬ ಪಿಂಪಲ್ ಎಲ್ಲ ಉಂಟು ಅಂತ ಹೇಳ್ಕೊಂಡಾದರೆ ನೀರು ಮುಖದಲ್ಲಿ ಚೆಂದ ಮಾಡಿ ಒರೆಸ್ಕೊಳ್ಳಿ. ಯಾಕಂತ ಹೇಳಿದರೆ ಪಿಂಪಲ್ ಇರುವವರಿಗೆ ನೀರು ಮುಖದಲ್ಲೇ ಒಣಗಿದ್ರೆ ಉಂಟಲ್ಲ ಸ್ವಲ್ಪ ಪಿಂಪಲ್ ಎಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಪಿಂಪಲ್ ಇದ್ದರೆ ಮುಖ ತೊಳ್ಕೊಳ್ಳಿ. ಪಿಂಪಲ್ ಎಲ್ಲ ಇಲ್ಲ ಅಂತ ಹೇಳ್ಕೊಂಡಾದರೆ ಇದು ನಿಮ್ಮ ಸ್ಕಿನ್ ಒಳಗಡೆ ಹೋಗಲಿ ನೀವು ಮುಖ ತೊಳೆದಿದ್ದು ನೀರು, ಹಾಗೆ ಬಿಟ್ಟು ಅದ ನಂತರ ನೀವು ಯಾವುದು ಕ್ರೀಮ್ ಯೂಸ್ ಮಾಡಿದ್ರಿ ನೋಡಿ ಅದನ್ನೇ ಯೂಸ್ ಮಾಡಿ.
ನೋಡಿದ್ರಲ್ಲ, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಜೊತೆಗೆ ನನ್ನ ಅನುಭವವನ್ನು ಕೂಡ ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ಯಾಕಂತ ಹೇಳಿದರೆ ಬೆಳ್ಳಗಾಗಲಿಕ್ಕೆ ಬರೀ ಫೇಸ್ ಪ್ಯಾಕ್ ಹಚ್ಕೊಂಡ್ರೆ ಅಥವಾ ಒಳ್ಳೆ ಆಹಾರ ತಿಂದರೆ ಮಾತ್ರ ಅಲ್ಲ, ನಿಮ್ಮ ಮನಸ್ಸು ಕೂಡ ಸ್ಟ್ರಾಂಗ್ ಆಗಿರಬೇಕಲ್ವ, ಆ ಕಾರಣಕ್ಕೆ ಹೇಳಿದ್ದು. ಎಲ್ಲದೂ ಕೂಡ ಕರೆಕ್ಟ್ ಇದ್ದರೆ, ನಿಮ್ಮ ಜೀವದಲ್ಲಿ ದೇಹದಲ್ಲಿ ಎಲ್ಲದೂ ಕೂಡ ಕರೆಕ್ಟ್ ಇದ್ದರೆ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಹೋಗ್ತದೆ. ಯಾವ ಕಾರಣಕ್ಕೂ ಕೂಡ ಟೆನ್ಷನ್ ತೊಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.